ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇದೇ ತಿಂಗಳು ಹದಿನೆಂಟನೇ ತಾರೀಕು ಶನಿವಾರ ಆಶ್ವೀನ ಮಾಸದ ಕೃಷ್ಣ ಪಕ್ಷದ ದ್ವಾದಶಿ govathsa dwadashi ಅಂತ ಹೇಳಿ ಕರೀತಾರೆ. ಈ ಗೋವತ್ಸ ದ್ವಾದಶಿಯ ಮಹಿಮೆ ಏನು ಅನ್ನೋದನ್ನು ನೋಡೋಣ. ಈ ದಿನ ಕರು ಸಹಿತವಾದಂತಹ ಗೋವಿನ ಚಿತ್ರವನ್ನು ಬರೆದು ಇದಕ್ಕೆ ಗವಾಂತರ್ಯಾಮಿ ಶ್ರೀ ಗೋಪಾಲಕೃಷ್ಣಂ ಆವಾಹಯಾಮಿ ಅಂತ ಹೇಳಿ ಗೋಪಾಲಕೃಷ್ಣನನ್ನು ಆವಾಹನೆ ಮಾಡಿ ವಿಶೇಷವಾಗಿ ದೇವರಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ ಹೂವು, ಗಂಧ, ಅಕ್ಷತೆಗಳಿಂದ, ವಸ್ತ್ರಗಳಿಂದ ಪೂಜೆಯನ್ನು ಮಾಡಬೇಕು. ಈ ದಿನ ವಿಶೇಷವಾಗಿ ಆಕೆಗೆ ನಾವು ಉದ್ದಿನಿಂದ ತಯಾರಿಸಿರ್ತಕ್ಕಂಥ ದೋಸೆ ಅಥವಾ ಬೋಂಡ ಇದನ್ನು ನಿವೇದನೆ ಮಾಡಬೇಕು. ತಾಂಬೂಲವನ್ನು ಕೂಡ ನಿವೇದನೆ ಮಾಡಬೇಕು. ನಂತರ ತಾಮ್ರದ ಪಾತ್ರೆಯಲ್ಲಿ ಇಟ್ಟಿರ್ತಕ್ಕಂಥ ಹಾಲಿನಿಂದ ಆಕೆಯ ಕಾಲುಗಳಿಗೆ ನಾಲ್ಕು ಕಾಲುಗಳ ಕಾಲುಗಳಿಗೂ ಅರ್ಘ್ಯವನ್ನು ಕೊಡಬೇಕು. ಕ್ಷೀರೋದಾರ್ಣವ ಸಂಭೂತೆ ಸುರಾಸುರ ನಮಸ್ಕೃತೆ ಸರ್ವದೇವಮಯೇ ಮಾತಃ ಗೃಹಾಣಾರ್ಘ್ಯಂ ನಮೋಸ್ತುತೆ ಅಂತ ಹೇಳಿ ನಾಲ್ಕು ಪಾದಗಳಿಗೆ ಅರ್ಘ್ಯವನ್ನು ಕೊಡಬೇಕು. ನಂತರ ಸುರಭೀತ್ವಂ ಜಗನ್ಮಾತಃ ದೇವಿ ವಿಷ್ಣುಪದೇ ಸ್ಥಿತ ಸರ್ವದೇವಮಯೇ ಗ್ರಾಸಂ ಮಯಾ ದತ್ತಮಿವಂ ಗ್ರಸ ಅಂತ ಹೇಳಿ ನಾವು ಆಕೆಗೆ ಗೋಗ್ರಾಸವನ್ನು ಕೊಡಬೇಕು ಮತ್ತು ಉಡಿಯನ್ನು ತುಂಬಬೇಕು. ಈ ದಿನ ಗೋವಿನ ಪೂಜೆ ನಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡುತ್ತೆ. ಮತ್ತು ಈ ದಿನ ನಾವು ಯಾರು ಗೋವತ್ಸ ದ್ವಾದಶಿಯನ್ನು ಪೂಜೆ ಮಾಡ್ತೀವಿ, ಎಣ್ಣೆಯಿಂದ ಕರಿದ ವಸ್ತುಗಳನ್ನು ತಿನ್ನಬಾರ್ದು ಮತ್ತು ಹಸುವಿಗೆ ಸಂಬಂಧಪಟ್ಟಂತಹ ಹಾಲು, ಮೊಸರು, ತುಪ್ಪ, ಮಜ್ಜಿಗೆ ಇದ್ಯಾವುದನ್ನು ನಾವು ಸೇವನೆ ಮಾಡಬಾರ್ದು. ಈ ದಿನ ನಾವು ವಿಶೇಷವಾಗಿ ನಂದಿನಿಯನ್ನು ಪೂಜಿಸೋಣ. ನಂದಿನಿ ಅಂತಕ್ಕಂಥ ಹಸು ವಸಿಷ್ಠರ ಆಶ್ರಮದಲ್ಲಿರುತ್ತೆ. ಇದಕ್ಕೆ ಸುರಭಿ, ಕಾಮಧೇನು ಅಂತೆಲ್ಲ ಹೇಳಿ ಕರೀತಾರೆ. ವಸಿಷ್ಠರು ಯಾರೇ ಬಂದರೂ ಕೂಡ ಇದರ ಸಹಾಯದಿಂದ ಎಲ್ಲರಿಗೂ ಭೋಜನವನ್ನು ಮಾಡಿಸ್ತಿರ್ತಾರೆ. ಒಮ್ಮೆ ಕೌಶಿಕ ಕೂಡ ಸೈನಿಕರೊಂದಿಗೆ ಇವರ ಆಶ್ರಮಕ್ಕೆ ಬಂದಾಗ ಇವರು ವಿಶೇಷವಾಗಿ ಅವರಿಗೆಲ್ಲರಿಗೂ ಅವರ ಆಯಾಸವನ್ನು ಪರಿಹರಿಸಿ ಒಳ್ಳೆ ಭೋಜನವನ್ನು ಸಿದ್ಧ ಮಾಡಿಕೊಡ್ತಾರೆ. ಆಗ ಕೌಶಿಕರಿಗೆ ಆಶ್ಚರ್ಯ ಆಗತ್ತೆ, ಹೇಗೆ ನೀವು ಸನ್ಯಾಸಿಗಳು ಅಂದರೆ ವಸಿಷ್ಠರು ಅಂದರೆ ಆಶ್ರಮವಾಸಿಗಳು, ನೀವು ಹೇಗೆ ಇದನ್ನೆಲ್ಲ ಸಿದ್ಧಪಡಿಸಿದ್ರಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಮ್ಮಲ್ಲಿ ಒಂದು ನಂದಿನಿ ಅಂತಕ್ಕಂಥ ಒಂದು ಕಾಮಧೇನು ಇದೆ, ಇದು ನಮಗೆ ಕೇಳಿದ್ದನ್ನೆಲ್ಲ ಕೊಡುತ್ತೆ ಅಂತ ಹೇಳಿ. ಆಗ ಅವರು ಅದನ್ನು ತಗೊಳ್ಳಿಕ್ಕೆ ಆಸೆ ಪಡ್ತಾರೆ, ಆದರೆ ಆಗೋದಿಲ್ಲ, ಯುದ್ಧ ಆಗತ್ತೆ, ಅದು ಅದರ ಕತೆ ತುಂಬ ಇದೆ. ಆನಂತರ ಅವರು ಅದನ್ನು ಅಲ್ಲೇ ಬಿಟ್ಟು ಹೋಗ್ತಾರೆ. ಮತ್ತು ಇನ್ನೊಮ್ಮೆ ದ್ಯುನಾಮಕ ವಸು ಅಂತ ಹೇಳಿ ಅಷ್ಟವಸುಗಳಲ್ಲಿ ದ್ಯುನಾಮಕ ವಸು ಕಡೆಯವರು, ಅವರ ಹೆಂಡತಿ ವರಾಂಗಿ ಅಂತ ಹೇಳಿ, ಆ ವರಾಂಗಿಯ ಸ್ನೇಹಿತೆ ಕೂಡ ನನಗೂ ಈ ಹಸು ವಸಿಷ್ಠರ ಆಶ್ರಮದಲ್ಲಿರ್ತಕ್ಕಂಥ ಕಾಮಧೇನು ಬೇಕು ಅಂತ ವರಾಂಗಿಯನ್ನು ಕೇಳ್ತಾಳೆ. ಆಗ ವರಾಂಗಿ ಬಂದು ದ್ಯುನಾಮಕ ವಸು ಅವ್ರನ್ನ ಕೇಳ್ತಾಳೆ, ನನಗೆ ಆ ಹಸುನ ಕೊಡಿಸಿ ಅಂತ ಹೇಳಿ. ಅವರು ವ ದ್ಯುನಾಮಕ ವಸು ಎಂಟು ಜನ ವಸುಗಳು ಅವರ ಅಣ್ಣಂದ್ರನ್ನ ಕರ್ಕೊಂಡು ಹೀಗೆ ನನ್ನ ಪತ್ನಿ ಕೇಳ್ತಿದ್ದಾಳೆ, ಆಸೆ ಪಡ್ತಿದ್ದಾಳೆ, ಅವಳ ಸ್ನೇಹಿತೆಗೋಸ್ಕರ ಅಂತ ಹೇಳಿ ಇಸ್ಕೊಂಡು ಬರೋಣ ಅಂತ ಅವರು ಅಲ್ಲಿಗೆ ಹೋಗ್ತಾರೆ. ಆಗ ಅದನ್ನು ತೊಗೊಂಡು ಬರಲಿಕ್ಕೆ ಹೋದಾಗ ಹಸುವನ್ನು ಕಳ್ಳತನ ಮಾಡೋದು, ಅದು ಒಂದು ರೀತಿ ಕಳ್ಳತನ. ಆಗ ವಸಿಷ್ಠರಲ್ಲಿರ್ತಕ್ಕಂಥ ಬ್ರಹ್ಮದೇವರು ಶಾಪ ಕೊಡ್ತಾರೆ, ಈ ರೀತಿ ನೀವು ಹಸುವನ್ನು ಕಳ್ಳತನ ಮಾಡ್ಲಿಕ್ಕೆ ಬಂದಿದ್ದೀರಾ, ನೀವೆಲ್ಲ ಭೂಲೋಕದಲ್ಲಿ ಹುಟ್ಟಿ ಅಂತ ಹೇಳಿ ಅವರಿಗೆ ಶಾಪವನ್ನು ಕೊಡ್ತಾರೆ. ಆಗ ಅವರೆಲ್ಲ ಮತ್ತೆ ಅವರ ತಪ್ಪಿನ ಅರಿವಾಗಿ ಅವರಿಗೆ ಬ್ರಹ್ಮದೇವರು, ಅವರಲ್ಲಿರ್ತಕ್ಕಂಥ ಬ್ರಹ್ಮದೇವರು ಅವರಿಗೆ ಶರಣಾಗ್ತಾರೆ. ಇಲ್ಲ, ನಮಗೆ ಮನುಷ್ಯ ಯೋನಿ ಬೇಡ, ನಾವು ಭೂಮಿಯಲ್ಲಿ ಹುಟ್ಟೋದಿಲ್ಲ ಅಂತ ಹೇಳಿ. ಆಗ ಇಲ್ಲ, ಶಾಪ ಕೊಟ್ಟಿದೆ, ನೀವು ಹುಟ್ಟಲೇಬೇಕಾಗತ್ತೆ, ಇನ್ನೊಂದು ನಾನು ನಿಮಗೆ ವರವನ್ನು ಕೊಡ್ತೀನಿ, ಹುಟ್ಟಿದ ತಕ್ಷಣ ನೀವು ಸಾವನ್ನು ಅಪ್ಪಿ ನೀವು ಈ ಇದಕ್ಕೆ ಭೂ ದೇವಲೋಕಕ್ಕೆ ಮರಳಿ ಬರಬಹುದು ಅಂತ. ಆಗ ಅವರು ನಮಗೆ ಈ ಮನುಷ್ಯ ಗರ್ಭದಲ್ಲೂ ಬೇಡ ಅಂತ ಹೇಳಿ ದೇವತಾ ಸ್ತ್ರೀಯರನ್ನು ಹುಡುಕ್ತಿರ್ತಾರೆ. ಆಗ ಗಂಗಾದೇವಿಯನ್ನು ಕೇಳ್ತಾರೆ. ಗಂಗಾದೇವಿ ವರುಣದೇವರು ಶಂತನು ಆಗಿ ಮಹಾಭಾರತ ದ್ವಾಪರದಲ್ಲಿ ಆಗಲೇ ಜನಿಸಿರ್ತಾರೆ, ಅವತಾರ ಮಾಡಿರ್ತಾರೆ. ಆಗ ಆಗ ಹೋಗಿ ಗಂಗೆ ಅಂದರೆ ವರುಣದೇವರ ಪತ್ನಿ ಗಂಗೆಯನ್ನು ಕೇಳ್ತಾರೆ, ನೀವು ನಮ್ಮನ್ನು ಮಗು ಅಂದರೆ ಹಡಿಬೇಕು, ತಕ್ಷಣ ನಮ್ಮನ್ನು ಸಾಯಿಸಬೇಕು, ಈ ರೀತಿಯಾಗಿ ನಮಗೆ ಅನುಗ್ರಹ ಮಾಡಿ ಅಂತ. ಆಗ ಅವರು ಯೋಚನೆ ಮಾ ಅವಳು ಗಂಗಾದೇವಿ ಹೇಳ್ತಾಳೆ, ಹೇಗೆ ಹಡೆದ ಮಕ್ಕಳನ್ನು ಹೇಗೆ ಸಾಯಿಸೋದು, ಅದಕ್ಕೆ ಗಂಡ ಒಪ್ತಾರಾ, ಮನೆಯಲ್ಲಿ ಒಪ್ತಾರಾ, ಇದೆಲ್ಲ ಅಸಾಧ್ಯ ಅಂತ. ತಾಯಿ ಏನಾದರೂ ಮಾಡಿ ನೀವು ನಮಗೆ ಈ ರೀತಿಯಾಗಿ ಅನುಗ್ರಹವನ್ನು ಮಾಡಿ ಒಪ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಒಂದು ಷರತ್ತು ಹಾಕ್ತಾಳೆ, ಆಯಿತು ನಾನು ಏಳು ಮಕ್ಕಳನ್ನು ಸಾಯಿಸ್ತೀನಿ, ಆದರೆ ಎಂಟನೇ ಮಗು ಅದು ಚಿರಂಜೀವಿಯಾಗಿರಬೇಕು, ನಾನು ಅದನ್ನು ಸಾಯಿಸೋದಿಲ್ಲ ಅಂತ ಹೇಳಿ ಆಕೆ ಭೂ ದೇವಲೋಕದಿಂದ ಭೂಲೋಕಕ್ಕೆ ಅದೇ ರೂಪದಿಂದನೇ ಬರ್ತಾಳೆ, ಗಂಗೆ ರೂಪದಿಂದಲೇ, ದೇವತಾ ರೂಪದಿಂದ. ಆಗ ಇಲ್ಲಿ ಶಂತನು ಅವರ ತಂದೆ ಪ್ರತೀಪರಾಜ ಅವರ ಸಭೆಯಲ್ಲಿ ಹೋಗಿ ಪ್ರತೀಪರಾಜನ ಬಲತೊಡೆ ಮೇಲೆ ಕೂತ್ಕೊಳ್ತಾಳೆ. ಆಗ ಪ್ರತೀಪರಾಜ ಕೇಳ್ತಾರೆ, ನಿನಗೇನು ಬೇಕು ಅಂತ. ನನಗೆ ನಿಮ್ಮ ನಿಮ್ಮನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾಳೆ. ಇಲ್ಲ, ನೀನು ಬಲತೊಡೆ ಮೇಲೆ ಕೂತಿದ್ಯಾ, ನಿನ್ನನ್ನು ಮದುವೆ ಆಗಲಿಕ್ಕೆ ಸಾಧ್ಯ ಇಲ್ಲ, ನೀನು ನನಗೆ ಸೊಸೆ ಅಥವಾ ಮಗಳು ಆಗಬಹುದು ಅಂತ ಹೇಳ್ತಾರೆ. ಆಗ ಆಕೆ ಮನಸ್ಸಲ್ಲೂ ಹಾಗೆ ಅಂದ್ಕೊಳ್ತಾಳೆ, ಅಲ್ಲಿ ಶಂತನು ಮಹಾರಾಜ ನನ್ನ ದೇವಲೋಕದಲ್ಲಿ ವರುಣ ವರುಣದೇವರು ನನ್ನ ನಿಯತಪತಿ, ನಾನು ಅವರ ಅವರನ್ನೇ ಮದುವೆ ಆಗಬೇಕು ಅಂತ, ಆದರೆ ನಾನು ನಾನು ಅದಕ್ಕೋಸ್ಕರನೇ ಬಂದಿರೋದು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಅವ್ರನ್ನ ಕೇಳ್ತಾಳೆ ಪ್ರತೀಪರಾಜನ, ನಾನು ಕೆಲವೊಂದು ಷರತ್ತುಗಳನ್ನು ಹಾಕ್ತೀನಿ, ನಾನು ಯಾರು ಅಂತ ಕೇಳಬಾರ್ದು, ನಾನು ಮಾಡ್ತಕ್ಕಂಥ ಕೆಲಸ ಯಾಕೆ ಮಾಡ್ತಿದ್ಯಾ ಅಂತ ಕೇಳಬಾರ್ದು, ಅದು ಆ ರೀತಿ ಏನಾದ್ರು ಪ್ರಶ್ನೆ ಮಾಡಿದಾಗ ನಾನು ತಕ್ಷಣ ಹೊರಟೋಗ್ತೀನಿ ದೇವಲೋಕಕ್ಕೆ ಅಂತ ಹೇಳ್ತಾಳೆ. ಆಯಿತು ಅಂತ ಆ ಷರತ್ತು ಮೇಲೆ ಶಂತನುಗೆ ಗಂಗಾದೇವಿಯನ್ನು ಮದುವೆ ಮಾಡಿಕೊಡ್ತಾರೆ. ಏಳು ಮಕ್ಕಳು ಹುಟ್ಟತ್ತೆ. ಏಳು ಮಕ್ಕಳನ್ನು ಅವಳು ತೊಗೊಂಡೋಗಿ ಗಂಗಾ ನದಿಯಲ್ಲಿ ಹಾಕ್ತಿರ್ತಾಳೆ. ಆದರೆ ಯಾಕೆ ಅಂತ ಕೇಳೋ ಹಾಗಿಲ್ಲ, ಕೇಳಿದ್ರೆ ಅವಳು ಹೊರಟೋಗ್ತೀನಿ ಅಂತ ಷರತ್ತು ಹಾಕಿದ್ದಾಳೆ. ಹಾಗಾಗಿ ಶ ಶಂತನು ರಾಜ ಸುಮ್ಮನೆ ಹಾಗೇ ಇರ್ತಾನೆ, ಏನೂ ಕೇಳಿರೋದಿಲ್ಲ. ಎಂಟನೇ ಮಗು ಹುಟ್ಟತ್ತೆ. ಎಂಟನೇ ಮಗು ಹುಟ್ಟಿದಾಗ ಗಂಗಾ ನದಿಯಲ್ಲಿ ಹಾಕಕ್ಕೋದಾಗ ಬಂದು ಶಂತನು ಅವನಿಗೆ ತಡ್ಕೊಳಕ್ಕಾಗಲ್ಲ, ಕೇಳ್ತಾನೆ, ಯಾಕೆ ಈ ಥರ ಮಾಡ್ತಿದ್ಯಾ, ನೀನು ಯಾರು ಅಂತ. ಒಂದು ನನಗೆ ನೀವು ಈ ರೀತಿ ಕೇಳಿದ್ದೀರಾ, ನಾನು ಇಲ್ಲಿರೋದಿಲ್ಲ, ನಾನು ದೇವಲೋಕಕ್ಕೆ ಹೋಗ್ತೀನಿ, ಈ ಮಗುನ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಆಕೆ ದೇವಲೋಕಕ್ಕೆ ಹೋಗ್ತಾಳೆ. ಅವರೇ ಭೀಷ್ಮಾಚಾರ್ಯರು. ಆದರೆ ಆಕೆ ಅವ್ರನ್ನ ಕರ್ಕೊಂಡೋಗಿ ಐನೂರು ವರ್ಷ ಅವರಿಗೆ ವಿದ್ಯಾಭ್ಯಾಸವನ್ನು ಬೃಹಸ್ಪತಾಚಾರ್ಯರ ಹತ್ರ, ಪರಶುರಾಮ ದೇವರ ಹತ್ರ ವಿದ್ಯಾಭ್ಯಾಸವನ್ನು ಮಾಡಿಸಿ ಮತ್ತು ಶಂತನುಗೆ ತಂದು ಕೊಡ್ತಾಳೆ. ಅವರೇ ಭೀಷ್ಮಾಚಾರ್ಯರು. ಅಂದರೆ ಈ ಹಸು ಎಷ್ಟು ನಮಗೆಲ್ಲ ತಾಯಿಯಾಗಿರ್ತಕ್ಕಂಥ ಮಾತೆಗಳನ್ನು ಕದ್ದರೆ ಎಷ್ಟು ನಮಗೆ ಇದರಿಂದ ತೊಂದರೆ ಆಗತ್ತೆ ಅನ್ನೋದು ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ. ಅಷ್ಟೇ ಅಲ್ಲ, ಭೀಷ್ಮಾಚಾರ್ಯರು ಚಿರಂಜೀವಿಯಾಗಿ ಅನೇಕ ವರ್ಷಗಳು ಅವರು ಮಹಾಭಾರತದಲ್ಲಿ ಇರ್ತಾರೆ, ದ್ವಾಪರದಲ್ಲಿ ನಾವು ನೋಡಿದ್ದೀವಿ. ಅವರಿಗೆ ಮದುವೆ ಆಗೋದಿಲ್ಲ. ಅವರ ಹೆಂಡತಿ ವರಾಂಗಿ ಏನಿರ್ತಾಳೆ ಅವಳು ಕೂಡ ಅಂಬೆಯಾಗಿ ಜನಿಸ್ತಾಳೆ, ಅವಳು ಕೂಡ ಮದುವೆ ಆಗಲ್ಲ. ಈ ಪರಸ್ಪರ ಇಬ್ಬರು ಒಬ್ಬರನ್ನೊಬ್ಬರು ನೋಡಿದ್ರೆ ಆಗದೆ ಇರೋ ರೀತಿ ಅವರು ಜೀವನವನ್ನು ನಡೆಸ್ತಿರ್ತಾರೆ. ಅಂದರೆ ಅಲ್ಲಿ ಅವರ ಹೆಂಡತಿ ಮಾತು ಕೇಳಿ ಆ ಹಸುವಿನ ಆ ಸುರಭಿಯನ್ನು ಕದಿಲಿಕ್ಕೆ ಹೋಗಿದ್ದಕ್ಕೆ ಅವರಿಗೆ ಆ ಯುಗ ಪೂರ್ತಿ ಮದುವೆ ಆಗದೆ ಅವರು ಒಬ್ಬರನ್ನೊಬ್ಬರು ದ್ವೇಷ ಮಾಡೋ ರೀತಿಯಲ್ಲಿ, ಅಂದರೆ ಅವ್ರನ್ನ ಸಾಯಿಸಬೇಕು ಭೀಷ್ಮಾಚಾರ್ಯರನ್ನ ಅನ್ನೋಷ್ಟು ಅವಳಿಗೆ ದ್ವೇಷ ಇತ್ತು. ಆ ರೀತಿಯಾಗಿ ಜನ್ಮವನ್ನು ಅವರು ಅನುಭವಿಸ್ತಾರೆ, ಪ್ರಾರಬ್ಧವನ್ನು. ಹಾಗಾಗಿ ಗೋಗೆ ಎಷ್ಟು ವಿಶೇಷತೆ ಇದೆ ಅನ್ನೋದು ನಾವು ಈ ಕಥೆಯಿಂದ ತಿಳ್ಕೊಳ್ಬಹುದು. ಅಲ್ಲಿ ಇರ್ತಕ್ಕಂಥ ಸುರಭಿ ಆಗಿರ್ಬೋದು, ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಗೋವುಗಳಾಗಿರ್ಬೋದು, ಎಲ್ಲವಕ್ಕೂ ಕೂಡ ಅಷ್ಟೇ ಮಾನ್ಯತೆ ಇದೆ. ಹಾಗಾಗಿ ನಾವು ಭಕ್ತಿಯಿಂದ ಗೋವನ್ನು ಪೂಜೆ ಮಾಡೋದ್ರಿಂದ, ಪ್ರತಿನಿತ್ಯವೂ ಬರೆದು ಈ ಸುರಭಿ ಸ್ತೋತ್ರವನ್ನು ಹೇಳಿ ಪೂಜೆ ಮಾಡೋದ್ರಿಂದ ನಮಗೆ ಕೇಳಿದ್ದನ್ನು ಕೊಡ್ತಕ್ಕಂಥ ತಾಯಿ, ಅವಳನ್ನು ನಾವು ಬೇರೆ ರೀತಿಯಲ್ಲಿ ನಡೆಸ್ಕೊಂಡ್ರೆ ಅಷ್ಟೇ ರೀತಿಯಾದಂತಹ ಕಷ್ಟವನ್ನು ಕೊಡ್ತಾಳೆ ಅನ್ನೋದು ನಮಗೆ ಈ ಭೀಷ್ಮಾಚಾರ್ಯರ ಕಥೆಯಿಂದ ತಿಳಿಯುತ್ತೆ. ಚಾತುರ್ಮಾಸದಲ್ಲಿ ನಾವು ಗೋಪದ್ಮ ವ್ರತವನ್ನು ಮಾಡ್ತೀವಿ. ಹಾಗಾಗಿ ಈ ದಿನ ನಾವು ವಿಶೇಷವಾಗಿ ಗೋ ಗೋವನ್ನು ಬರ್ಕೊಂಡು ಸುತ್ತಲೂ ಮೂವತ್ತ್ಮೂರು ಪದ್ಮ, ಮೂವತ್ತೆರಡು ಪದ್ಮವನ್ನು ಬರೆದು ಹೊಟ್ಟೆಯಲ್ಲಿ ಒಂದು ಪದ್ಮವನ್ನು ಬರಿಬೇಕು. ಕಾರಣ ಹೊಟ್ಟೆಯಲ್ಲೇ ಮೂವತ್ತ್ಮೂರು ಬರಿಬೇಕು, ಅಲ್ಲಿ ಜಾಗ ಆಗದೆ ಇರೋದಕ್ಕೆ ಸುತ್ತ ಬರೆದು ನಾವು ಹೊಟ್ಟೆಯಲ್ಲಿ ಒಂದು ಪದ್ಮವನ್ನು ಬರೆದು ಗವಾಂತರ್ಯಾಮಿ ಗೋಪಾಲಕೃಷ್ಣ ಅಂತ ಹೇಳಿ ಪೂಜೆಯನ್ನು ಮಾಡಬೇಕು. ದೇವರಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ ಗೆಜ್ಜೆ, ವಸ್ತ್ರ, ಹೂವು, ಅರ್ಶಿನ, ಕುಂಕುಮ, ಗಂಧ ಇವನ್ನೆಲ್ಲ ತಾಯಿ ಗೋಮಾತೆಗೆ ಸಮರ್ಪಣೆಯನ್ನು ಕರುವಿನ ಸಮೇತ ಸಮರ್ಪಣೆಯನ್ನು ಮಾಡಿ ಗೋಸ್ತೋತ್ರವನ್ನು ನಾವು ಪಾರಾಯಣ ಮಾಡೋದ್ರಿಂದ ನಮಗೆ ಅವಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾಳೆ, ಬೇಡಿದ್ದನ್ನೆಲ್ಲ ಕೊಡ್ತಾಳೆ, ಪುತ್ರ ಸಂತಾನವನ್ನು ಕೊಡ್ತಾಳೆ, ಮನೆಯಲ್ಲಿ ಮ ಶುಭ ಕಾರ್ಯಗಳು ಆಗತ್ತೆ, ಮದುವೆ ಆಗತ್ತೆ, ಧನ ಸಂಪಾದನೆ ಆಗತ್ತೆ, ಸಾತ್ವಿಕ ಧನ, ಇವೆಲ್ಲ ನಮಗೆ ಆಕೆ ಅನುಗ್ರಹವನ್ನು ಮಾಡ್ತಾಳೆ. ಈಗ ನಾವು ಗೋಸ್ತೋತ್ರವನ್ನು ಪಾರಾಯಣ ಮಾಡೋಣ. ಶ್ರೀ ಸುರಭಿ ದೇವಿ ಸ್ತೋತ್ರ. ಪುರಂದರ ಉವಾಚ. ಶ್ರೀಂ ಸುರಭ್ಯೈ ನಮಃ ಇತಿ ಮಂತ್ರಸ್ತಸ್ಯ ಷಡಕ್ಷರಃ ಸಿದ್ಧೋ ಲಕ್ಷಜಪನೈವ ಭಕ್ತಾನಾಂ ಕಲ್ಪಪಾದಪಃ. ನಮೋ ದೇವ್ಯೈ ಮಹಾದೇವ್ಯೈ ಸುರಭ್ಯೈ ನಮೋ ನಮಃ. ಗವಾಂ ಬೀಜಸ್ವರೂಪಾಯೈ ನಮಸ್ತೆ ಜಗದಂಬಿಕೆ. ನಮೋ ರಾಧಪ್ರಿಯಾಯೈ ಚ ಪದ್ಮಾಂಶಾಯೈ ನಮೋ ನಮಃ. ನಮಃ ಕೃಷ್ಣಪ್ರಿಯಾಯೈ ಚ ಗವಾಂ ಮಾತ್ರೇ ನಮೋ ನಮಃ. ಕಲ್ಪವೃಕ್ಷಸ್ವರೂಪಾಯೈ ಸರ್ವೇಷಾಂ ಸತತಂ ಪರೇ. ಕ್ಷೀರದಾಯೈ ಧನದಾಯೈ ಬುದ್ಧಿದಾಯೈ ನಮೋ ನಮಃ. ಶುಭಾಯೈ ಚ ಸುಭದ್ರಾಯೈ ಗೋಪದ್ಮಾಯೈ ನಮೋ ನಮಃ. ಯಶೋದಾಯೈ ಕೀರ್ತಿದಾಯೈ ಧರ್ಮದಾಯೈ ನಮೋ ನಮಃ.
ಸ್ತೋತ್ರ ಶ್ರವಣ ಮಾತ್ರೇಣ ತುಷ್ಟಾ ಹೃಷ್ಟಾ ಜಗತ್ಪ್ರಸೂಃ ಆವಿರ್ಬಭೂವ ತತ್ರೈವ ಬ್ರಹ್ಮಲೋಕೆ ಸನಾತನಿ. ಇದಂ ಸ್ತೋತ್ರಂ ಮಹಾಪುಣ್ಯಂ ಭಕ್ತಿಯುಕ್ತಶ್ಚ ಯಃ ಪಠೇತ್ ಸ ಗೋಮಾನ್ ಧನವಾಂಶ್ಚೈವ ಕೀರ್ತಿಮಾನ್ ಪುತ್ರತ್ರವಾಂಸ್ತಥಾ. ಸ ಸ್ನಾತಃ ಸರ್ವತೀರ್ಥೇಷು ಸರ್ವಯಜ್ಞೇಷು ದೀಕ್ಷಿತಃ ಇಹ ಲೋಕೆ ಸುಖಂ ಭುಕ್ತ್ವಾ ಯಾತ್ಯಂತೆ ಕೃಷ್ಣಮಂದಿರೇ. ಸುಚಿರಂ ನಿವಸೇ ತತ್ರ ಕರೋತಿ ಕೃಷ್ಣಸೇವನಂ ನ ಪುನರ್ಭವನಂ ತತ್ರ ಬ್ರಹ್ಮಪುತ್ರೋ ಭವೇತ್ ತತಃ. ಇತಿ ಶ್ರೀ surabhi stotra ಸಂಪೂರ್ಣಂ. ಈ ರೀತಿಯಾಗಿ ಸುರಭಿ ಸ್ತೋತ್ರವನ್ನು ಹೇಳಿಕೊಂಡು ನಾವು ಅರ್ಘ್ಯವನ್ನು ಆಕೆಗೆ ಕೊಟ್ಟು ಅರ್ಘ್ಯ ಮಂತ್ರದಿಂದ ಪೂಜೆಯನ್ನು ಮಾಡೋಣ. ತಾಯಿ ಈ ಗೋಮಾತೆ, ಎಲ್ಲರಿಗೂ ಗೋಮಾತೆ ಅವಳು. ಈ ದಿನ ನಾವು ಅವಳ ಕೃತಜ್ಞತೆಗೋಸ್ಕರ ಹಾಲಿನಿಂದ ತಯಾರಿಸಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ತ್ಯಜಿಸಬೇಕು. ಜೊತೆಗೆ ಕರಿದ ಪದಾರ್ಥಗಳನ್ನು ಕೂಡ ಈ ದಿನ ನಾವು ತಿನ್ನಬಾರ್ದು ದ್ವಾದಶಿ ದಿವಸ. ನಂದಿನಿಯ ವಿವರಣೆಯನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಮೂರು ರೆಕ್ಕೆಗಳು, ಐದು ಕೆಚ್ಚಲು, ಎರಡು ಬಾಲ, ಈ ರೀತಿಯಾಗಿ ಏನೇನು ನಮಗೆ ಇದು ಸಂಕೇತವನ್ನು ಕೊಡುತ್ತೆ ಅನ್ನೋದನ್ನು ನಾವು ಅನುಸಂಧಾನಪೂರ್ವಕವಾಗಿ ತಿಳಿದು ಆಕೆಯನ್ನು ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ನಮಗೆ ಬೇಡಿದ್ದನ್ನೆಲ್ಲ ವಿಶೇಷವಾಗಿ ಅನುಗ್ರಹ ಮಾಡ್ತಾಳೆ.